R S S ವಿಚಾರ ಏನಾದರೂ ಪ್ರಸ್ತಾಪ ಮಾಡಿದ್ರೆ ನೀವು ದೇಶದ್ರೋಹಿ. ಈ ಧರ್ಮ ರಕ್ಷಣೆ, ಗೋರಕ್ಷಣೆ, ಇವೆಲ್ಲ ಘೋಷಣೆಗಳೆಲ್ಲ ತಳವಾರಿಟ್ಕೊಂಡು ಓಡಾಡೋದೆಲ್ಲ ಬರೇ ಬಡವ್ರ ಮಕ್ಕಳಿಗೆ. ಯಾವ ಶ್ರೀಮಂತರ ಮಕ್ಕಳು ಮಾಡಲ್ಲ, ಯಾವ ಆರ್ ಎಸ್ ಎಸ್ ಅವ್ರ ಮಕ್ಕಳು ಮಾಡಲ್ಲ, ಯಾವ ಬಿ ಜೆ ಪಿ ನಾಯಕರ ಮಕ್ಕಳು ಮಾಡಲ್ಲ. ಇವತ್ತು ನಮ್ಮ ದೇಶ ನಡೀತಾ ಇರೋದು ಬೈಬಲಿಂದ ಅಲ್ಲ, ಕುರಾನಿಂದ ಅಲ್ಲ, ಅಥವಾ ಭಗವದ್ಗೀತೆಯಿಂದ ಇಲ್ಲ. ನಮ್ಮ ದೇಶ ನಡೀತಾ ಇರೋದು ನಮ್ಮ ಸಂವಿಧಾನದಿಂದ. ನನಗೆ ಮತ್ತೆ ಯಾವುದಾದ್ರೂ ಒಂದು ವಿಚಾರಕ್ಕೆ ನಮಗೆ ಆಗ್ತಾ ಇಲ್ಲ, ನಾವು ಅದ್ರ ಬಗ್ಗೆ ಪ್ರತಿಪಾದನೆ ಮಾಡಿದ್ರೆ ಏ ನಿನ್ ದೇಶದ್ರೋಹಿ ಅಂತ ಇದೆ. ನಿಮ್ಮ ಗ್ರಂಥದ ಬಗ್ಗೆ ಏನಾದರೂ ಲೋಪ ಇದ್ರೆ ನಿನ್ ದೇಶದ್ರೋಹಿ ಅಂತ ಇದೆ. ಆರ್ ಎಸ್ ಎಸ್ ವಿಚಾರ ಏನಾದರೂ ಪ್ರಸ್ತಾಪ ಮಾಡಿದ್ರೆ ನೀವು ದೇಶದ್ರೋಹಿ ಅಂತ. ಈಗ ನೀವು ಹೇಳಿದ್ರಲ್ಲ, ನೀವು ಯಾವ್ದು ಮನ ಮಸಾಕರ್ ಬಗ್ಗೆ, ಮಾನ್ಗಢ ಮಸಾಕರ್, ಮಾನ್ಗಢ ಮಸಾಕರು, ಮತ್ತು ನೀವು ಅದಕ್ಕಿಂತ ಮುಂಚೆ ಪ್ರಸ್ತಾಪ ಮಾಡಿದ್ದ ಸ್ವಾತಂತ್ರ್ಯ ಹೋರಾಟದಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಇರಲಿಲ್ಲ, ದಾಂಡಿ ಮಾರ್ಚ್ ಮಾಡಬೇಕಾದ್ರೆ ಇರಲಿಲ್ಲ, ಸೈಮನ್ ಗೋ ಬ್ಯಾಕ್ ಘೋಷಣೆ ಕೂಗ್ದಾಗಿರ್ಲಿಲ್ಲ, ರೌಂಡ್ ಟೇಬಲ್ಗಳು ಮಾಡ್ದಾಗಿರ್ಲಿಲ್ಲ, ಇಂಡಿಯಾ ಪಾಕಿಸ್ತಾನ್ ವಿಭಜನೆ ಆದಾಗಿರ್ಲಿಲ್ಲ, ಇಂಡಿಯಾ ಪಾಕಿಸ್ತಾನ್ ಜೊತೆ ಯುದ್ಧ ಆದಾಗಿರ್ಲಿಲ್ಲ, ಇಂಡಿಯಾ ಚೈನಾ ಯುದ್ಧ ಆದಾಗಿರ್ಲಿಲ್ಲ, ಸಂವಿಧಾನ ಅನುಷ್ಠಾನಕ್ಕೆ ಬರ್ಬೇಕಾದ್ರೆ ಇರ್ಲಿಲ್ಲ. ಆದ್ರೂ ಕೂಡ ಅವ್ರ ದೇಶಭಕ್ತರು, ನಾವೆಲ್ಲ ದೇಶದ್ರೋಹಿಗಳು. ಅವ್ರಿಗೆ ಯಾಕೆ ನಮಗೆ ಆಗಲ್ಲ ಅಂದ್ರೆ ಆ ಆಲೋಚನೆಗಳಲ್ಲಿ ನಮ್ಗೆ ಜಾಗನೇ ಇಲ್ಲ. ಆ ಆಲೋಚನೆಗಳೆಲ್ಲ ಆ ಆಲೋಚನೆಗಳಲ್ಲಿ ನೀವು ಲೆಕ್ಕಕ್ಕೆ ಇಲ್ಲ. You are not there. ನಿಮ್ಮ ನಮ್ಮ ಸ ತತ್ವ ಸಿದ್ಧಾಂತದಲ್ಲಿ ಸಂತ್ ಸೇವಾಲಾಲ್ ಅವರು ಇದ್ದಾರೆ, ಬಸವಣ್ಣನವರು ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ. ಯಾರಾದ್ರೂ ಒಂದು ಆರ್ ಎಸ್ ಎಸ್ ಅವರ ಹೆಸರಲ್ಲಿ ಬಾಯಿನಲ್ಲಿ ಸಂತ್ ಸೇವಾಲಾಲ್ ಅವರ ಹೆಸರು ಕೇಳಿದ್ದೀರೇನು ಸರ್? ಬಸವಣ್ಣ ಅವರ ಹೆಸರು ಕೇಳಿದ್ದೀರಾ? ಬುದ್ಧನ ಹೆಸರು ಕೇಳಿದ್ದೀರಾ? ಅವರಿಗೂ ದಶಾವತಾರ ಅಂತ ನೀವು ಹೇಳ್ದಂಗೆ ಮಾಡ್ಬಿಟ್ಟು ಅದ್ರಿಗೂ ಹೈಜಾಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ನಾವೇನಾದ್ರೂ ಹೇಳಿದ್ರೆ ಇಲ್ಲ ನೀವು ದೇಶದ್ರೋಹಿ ಅಂತ ಹೇಳ್ಬಿಡ್ತಾರೆ. ಇದನ್ನೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಭಾಷಣದಲ್ಲಿ ಹೇಳಿದ್ದಾರೆ. November twenty fifth nineteen twenty nineteen forty five ಕೊನೆಯ ಭಾಷಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ. ದಯವಿಟ್ಟು ಓದಬೇಕು ತಾವೆಲ್ಲರೂ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಅಲ್ಲಿ ಹೇಳ್ತಾರೆ, who is an anti national ಅಂತ. ಬಾಬಾ ಸಾಹೇಬ್ರು ಅಂತಾರೆ, ಹಿಂದೆ ನಮಗೆ ಸಂವಿಧಾನ ಇರಲಿಲ್ಲ, ಈಗ ಸಂವಿಧಾನ ಇದೆ. ನಾವು ಒಂದು ರಾಷ್ಟ್ರವಾಗಿ ನಾವೆಲ್ಲರೂ ಒಗ್ಗೂಡಿದ್ದೇವೆ, ನಮ್ಮಲ್ಲಿ ವಿಭಿನ್ನತೆ ಇದೆ, ವಿಶಿಷ್ಟತೆಗಳಿದೆ, ನಮ್ಮ ಆಚರಣೆಗಳು ಬೇರೆ ಇದೆ, ವೈವಿಧ್ಯತೆ ಇದೆ. ಈ ವೈವಿಧ್ಯತೆಯನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಯಾರ ಯಾವ್ದಾದ್ರೂ ತತ್ವ, ಸಿದ್ಧಾಂತ ಅಥವಾ ವ್ಯಕ್ತಿ ನಮ್ಮಲ್ಲೇ ಜಗಳ ಹಚ್ತಾರೆ, ಜಾತಿ ಹೆಸರು ಮೇಲೆ, ಧರ್ಮದ ಹೆಸರು ಮೇಲೆ ಅಸೂಯೆ ಉಂಟು ಮಾಡ್ತಾರೆ, ಆ ವ್ಯಕ್ತಿ ಮತ್ತೆ ಆ ತತ್ವ, ಆ ಸಿದ್ಧಾಂತ ಆಂಟಿ ನ್ಯಾಷನಲ್ ಅಂತ ಹೇಳ್ತಾರೆ ಅವರು. ಯಾರು ನಮ್ಮ ನಮ್ಮ ನಮ್ಮಲ್ಲೇ ಜಗಳ ಹಚ್ತಾರಲ್ಲ, in the name of religion, in the name of caste, in the name of jealousy, ಅಂಥವ್ರಿಗೆ ದೂರ ಇಡ್ಬೇಕು ನಾವು. ಧರ್ಮ ಆಧಾರದ ಮೇಲೆ ನಾವು ರಾಷ್ಟ್ರವನ್ನ ಕಟ್ಟಿದ್ರೆ, if you play place creed above country, our country will lose its freedom for a second time because of these anti nationals ಅಂತ ಹೇಳ್ತಾರೆ.
ಇವತ್ತು ಜಾತಿ ರಾಜಕಾರಣ ಯಾರು ಮಾಡ್ತಾ ಇರೋದು? ಧರ್ಮದ ರಾಜಕಾರಣ ಯಾರು ಮಾಡ್ತಾ ಇರೋದು? ನಮ್ಮ ಸಮಾಜದಲ್ಲಿ ಒಡಕ್ತಾ ಇರ್ತಾ ಇರೋದು ಯಾರು? ನಾವು ಮೇಲೆ ನೀವು ಕೆಳಗೆ ಅಂತ ಹೇಳ್ತಾ ಇರೋರು ಯಾರು? ಆ ಆಲೋಚನೆ ಸರಿ ಇಲ್ಲ ಅಂದರೆ ನೀವು ದೇಶದ್ರೋಹಿ ಅಂತ ಹೇಳ್ತಾ ಇರೋದು ಯಾರು? ಅದನ್ನ ನೀವು ಯೋಚನೆ ಮಾಡ್ಬೇಕು. ಇಟ್ಸ್ ಈಗ ನಾವು ನೀವು ಹೇಳ್ದಾಗೆ ನಮ್ದಂತೂ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ. ನೀವು ಹಿಂದೆ ಕೂತಿದ್ದೀರಲ್ಲ ನೀವು ಯುವಕರು, ನಿಮ್ಮ ಫ್ಯೂಚರ್ ಯೋಚನೆ ಮಾಡಿ. ಇವೆಲ್ಲ ಈ ಧರ್ಮ ರಕ್ಷಣೆ, ಗೋರಕ್ಷಣೆ, ಇವೆಲ್ಲ ಘೋಷಣೆಗಳೆಲ್ಲ ತಳವಾರಿಟ್ಕೊಂಡು ಓಡಾಡೋದೆಲ್ಲ ಬರೇ ಬಡವ್ರ ಮಕ್ಕಳಿಗೆ. ಯಾವ ಶ್ರೀಮಂತರ ಮಕ್ಕಳು ಮಾಡಲ್ಲ, ಯಾವ R S S ಅವ್ರ ಮಕ್ಕಳು ಮಾಡಲ್ಲ, ಯಾವ B J P ನಾಯಕರ ಮಕ್ಕಳು ಮಾಡಲ್ಲ. ನಾನು ಇದು ಯಾವಾಗಲೂ ಹೇಳ್ತೀನಿ, ಹತ್ತು ಸರಿ ಪ್ರತಿಪಾದನೆ ಮಾಡ್ತಾ ಇದ್ದೀನಿ ಇದನ್ನ. ಇದು ಯಾಕಂದ್ರೆ ನಮ್ಮ ಯುವಕರಲ್ಲಿ ಇದು ಜಾಗೃತಿ ಬಂದಿರ್ಲ ಬರೋದಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ನೀವೇ ನೋಡಿ ಅಪ್ಪ, ಈಗ ಹೋಲಿಕೆ ಮಾಡೋಣ, ಸುಮ್ಮನೆ ನಾನೇ ಉಡಾಫೆಯಾಗಿ ಮಾತಾಡೋದು ಬೇಡ ಯಾರು ಇಲ್ಲಿ. ನಮ್ಮ ರಾಜ್ಯ B J P ನಾಯಕರ ಮಕ್ಕಳು ಏನು ಮಾಡ್ತಾರೆ? ಯಾರಿಗಾದ್ರೂ ಒಬ್ಬರನ್ನ ಕೇಸರಿ ಶಾಲ್ ಹಾಕೊಂಡು R S S ಶಾಖೆನಲ್ಲಿ ನೋಡಿದ್ದೀರಾ ಸರ್? ಮೇಡಮ್ ನೀವು ನೋಡಿದ್ದೀರಾ? ಗೌಮೂತ್ರ ಸೇವನೆ ಮಾಡೋದು ನೋಡಿದ್ದೀರಾ? ಸಗಣಿ ತಿನ್ನೋದು ನೋಡಿದ್ದೀರಾ?